ಸಂತೀ ಹೋಗಿ ಚುಮ್ಮರಿ ಬಜ್ಜಿ ತಂದು ತಿಂತಿದ್ದಿರು ಕುರಂ ಕುರುಮ್ ಕುರಂ ಇಲ್ಲಿ ಹಂಗಿಲ್ಲ ಹೊರಗೆ ಬಂದ ದಿನ ಚುಮ್ಮರಿ ಚೋಡ ತಿನ್ನೋದು ತಿನ್ನೋದು ನಾವೀಗ ಉಣ್ಣಕ್ಕೆ ಉಣ್ಣಾಕ ಹೋಗಿಂ ರೀ ಉಣ್ಣಾಕ ಬದಗೆ ತರ್ಸಿರಿ ಅಲ್ಲಿವರೆಗೂ ಬರ್ರಿ ಅಲ್ಲಿ ಅಲ್ಲಿ ತೋ ಕ್ಯಾಮೆರಾ ಒಳ ಹೋಗು ಒಳ ಹೋಗಿ ಬಿಡು ಒಳಗೆ ತೊಂದು ಒಳ ಹೋಗು ಆ ಇಲ್ಲಿ ಚೋಡ ಐತಿ ನೋಡಿ ಇಲ್ಲಿ ಯಾರು ಚೋಡಾ ಚಾ

ಊಟ ಮಾಡ್ಮೇಲೆ ಮತ್ತೆ ಸಿಗ್ತೇವ್ರಿ ಅಲ್ಲಿ ಅವ್ರಿಗೆ ಬಾ ಬಾಯ್ ಸಾಕು ಒಂಬ್ರಿ ಸರಿ ನೋಡ್ರಿ ತಿನ್ಬೇಕ್ರಿ ಬಜಿ ತಿನ್ಬೇಕ್ರಿ ಬಜಿ ತಿನ್ಬೇಕ್ರಿ ಇಲ್ಲಿ ನಮ್ಮ ಹಳೆಯದಾರ್ ತಿಂತ ನೋಡ್ರಿ ತೊಗೊಳ ಮಣ್ಣಿನ ಮಗನು ಇವನು ಕೊಡಗೈದಾನೆ ದಾನೇ ಕೋಟಿಗೊಂದು ಮನೆತನವೂ ದನವೇ ಇವನಿಗೆ ಈಗ ಎಲ್ಲಾ ತಿಂತೀವ್ರಿ ರೈಸಿ ಎಲ್ಲ ರೈಸಿ ಎಲ್ಲ ತಿಂದು ಮತ್ತ ಸಿಗ್ತೀವ್ರಿ ಎಲ್ಲಿ ಹೋಗಲಾ ನೀವು ತಿನ್ರಿ ರೈಸ್ ಬಜಿ ತಿನ್ರಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ರಿ ಪ್ಲಾಸ್ಟಿಕ್ ಚರ್ಗಿ ರೆಡಿ ರೆಡಿ ಇಡ್ರಿ ಮತ್ತು ಯಾಕಂದ್ರೆ ಇಟ್ಟು ಮೆಣ್ಸಿನ್ಕಿದೆ ನೋಡ್ರಿ ಇಲ್ಲಿ ಆ ಖಾರ ಈಗ ನಾನು ನಿಮ್ಮ ಜೊತೆ ಮಾತಾಡೋದು ಕೂತ್ರೆ ಅವರೆಲ್ಲ ಖಾಲಿ ಮೈ ಬಿಡ್ತಾರೆ ಮತ್ತೆ ಸಿಗ್ತೀನಿ ರೀ ನಿಮಗೆ ಬಾಯ್ ಬಾ ಬಾಯ್ ಬ್ಯಾಕ್ ನಾವು ಉಂಡೀವಿ ಉಂಡ ಖಾರ ಕುಂತೀವಿ ರೀ ಶೂಟಿಂಗ್ ಚಾಲು ಮಾಡ್ಬೇಕು ಈಗ ಹಂಗೆ ಬೇಸ ಆಗೈತಿ ನೋಡಿರಿ ಊಟ ಮಾಡಿ ತೋರ್ಸೋಕ್ಕಾಗಲಿಲ್ಲ ಸಾರಿ ಇಫ್ ಯು ಡೋಂಟ್ ನೈ ನೋಡಿ ಅವರು ಶೂಟಿಂಗ್ ಚಲೋ ಮಾಡೈತ್ರಿ ನಾವು ಶೂಟಿಂಗ್ ಚಲೋ ಮಾಡಿದ್ರು ನಂಗೆ ನಿಧಿ ಬರತಿ ಅಮಾಶೆ ಬ ಇವನ ಹಸಿರು ಅಮಾಷ್ ನೋಡಿರಿ ಕಡೆ ಹೆಸ್ರು ನಂಗೆ ಗೊತ್ತಿಲ್ರಿ ಏನಾನ ಏನು ಹೆಸರು ಅವನ ಹೆಸರು ಮಹೇಶ್ ಅಂದ್ರಿ ಇವನ ಅಂತ ರೀ ಯಾವ ಹುಣಿವಿ ಬರ್ತೈತಿ ಗೊತ್ತಿಲ್ಲ ರೀ ಹುಣಿವಿ ಯಾವಾಗ ಬರ್ತಿತ್ತು ನೀ ಲೈಫಿಗೆ ಗೊತ್ತಿಲ್ಲ ರೀ ಹಾಂ ಗೊತ್ತಿಲ್ಲ ರೀ ಹೌದಾ ಕೇಳ್ತಾಡಿರಿ ಯಾವಾಗ ಲಗ್ನ ಆಕೀಗ ನಗ್ನಾಗ ಅಮಿ ಆಗಿಂದಾನೇ ನಗನಾಗ ಅಮ್ಮಿ ಆಗ್ತ ಹುಣಿವಿ ಆಗ್ತಿ ಹುಣಿವಿ ಆಗ ಬೆಳ್ಳ ಬೆಳೆ ಹಾಕೊಂಡ್ರಿ ಅಮ್ಮಾಷಿ ಆಗನ್ ಕರ ಹಾಕೊಂಡ್ರಿ ಮಾತಾಡ್ರಿ ಹೌದೌದು ಈಗ ಹೆಂಗೆ ಕನಕದಾನೆ ಹೇಳ್ರಿ ಹ್ಞೂ ಬಿಟ್ಟರೆ ಕಚ್ಚೆಲ್ಲ ಕಣಂಗಿಲ್ಲರಿ ಮಡಿ ಜೋಡಲ್ಲಿ ಬರೋದಮ್ಮ ನಾನು ನಾನು ಕರ್ರಗತ್ತ ಈ ತಡಿಯ ನಾನು ಕರ್ರಗದ ಅನ್ಕೊಂದ್ರೆ ಆರ ಪೇಂಟ್ ಹೊಡೆದೆವು ರೀ ನೀವು ಅವು ಅಷ್ಟು ಪ್ಲ್ಯಾಕ್ ರೀ ಆ್ಯಕ್ಚುಲಿ ಫುಲ್ ವೈಟ್ ಅದನ್ ರೀ ಅಮ್ಮವಾಶ ರೀ ಅಮ್ಮ ಅಮಾವಾಶಿಯೊಂದಿದ್ದೆವು ನಾವು ವಿಡಿಯೋ ಸಲ್ಬಾಯ್ ಆ ಫುಲ್ ಬೆಳಗದೇನ್ ರೀ ಮಾರ್ಸ್ ಅದೇನ್ರಿ ಅವರು ಬೀಜ ಹಾಕರಿ ಈಗ ಹಂಗೆ ನೀವು ಸೀನೆ ಹೋಗ್ರಿ ನಾವು ರೆಡಿ ಹಾಕು ರೀ ಇಲ್ಲ ಹೋಗೋತ ರೀ ಡೈರೆಕ್ಟ್ರ್ ಓಕೆ ಬ್ಯಾರಿ ಮೆಣ್ಸಿನಕಾಯಿ ತುಡಗ ಮಾಡಾಕತ್ತಾರ್ರೀ ಏತ್ರಿ ಈ ಯಾರದೈತಿ ಅವ್ರದ್ದು ನಮ್ಮ ಅಮ್ಮಾರದು એ ઇલે ઇકાડી ઇકાડી એ ઇલે બરલે ઇલે બરલે